ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಆಶಾ ವಿಶೇಷ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ besanladdu. Besanladdu ಮಾಡೋದಕ್ಕೆ ನಾನು 2 ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. 1/4 ಕಪ್ ಆಗುವಷ್ಟು ತುಪ್ಪವನ್ನು ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಇದನ್ನು ಲೋ ಫ್ಲೇಮಲ್ಲಿ ನಾವು ನಿಧಾನವಾಗಿ ಹುರ್ಕೊಳ್ಬೇಕಾಗತ್ತೆ. ತುಂಬಾ ತಾಳ್ಮೆಯಿಂದ ಮಾಡಬೇಕಾದಂತಹ ರೆಸಿಪಿ ಇದು. ತುಂಬ ಲೋ ಫ್ಲೇಮಲ್ಲಿ ಇಟ್ಕೊಳ್ಬೇಕು. ತುಂಬ ಹೈ ಫ್ಲೇಮ್ ಆದರೆ ಇದು ಬೇಗ ಸೀದೋಗ್ಬಿಡುತ್ತೆ, ಟೇಸ್ಟು ಅಷ್ಟು ಚೆನ್ನಾಗಿ ಬರಲ್ಲ. ಹಾಗಾಗಿ ನಿಧಾನವಾದ ಒಂದು ಫ್ಲೇಮಲ್ಲಿ ನಿಧಾನವಾಗಿ ಈ ರೀತಿ ಏನಾದರೂ ಗಂಟುಗಳಿದ್ದಾಗ ನಾವು ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಈ ರೀತಿ ಕಂಟಿನ್ಯೂಸ್ ಆಗಿ ತಿರುಕೊಳ್ತಾನೆ ಇರಬೇಕು. ನೋಡಿ, ಈಗ ಕಲರ್ ಸ್ವಲ್ಪ ಲೈಟ್ ಬ್ರೌನಿಶ್ ಆಗಿದೆ, ತುಪ್ಪ ಚೆನ್ನಾಗಿ ಎಲ್ಲ ಕಡೆ ಅಬ್ಸಾರ್ಬ್ ಆಗಿದೆ. ಈಗ ಒಂದೊಂದೇ ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕೊಳ್ತಾ ಹೋಗೋಣ. 6-7 ಸರಿ ನಾವು ಇದನ್ನು ಹಾಕೊಳ್ಬೇಕಾಗತ್ತೆ. ಹಾಕೊಳ್ತಾ ಹಾಕೊಳ್ತಾ ಒಂದು ಸ್ಟೇಜಲ್ಲಿ ಇದು ಪೇಸ್ಟ್ ರೀತಿ ಆಗುತ್ತೆ, ಮತ್ತು ಉಂಡೆ ಕಟ್ಟೋ ಹದಕ್ಕೆ ಬರುತ್ತೆ. ಆ ಒಂದು ಸ್ಟೇಜ್ ಬರೋವರೆಗೂ ನಾವಿದಕ್ಕೆ ಒಂದೊಂದೇ ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕೊಳ್ತಾ ಈ ರೀತಿ ತಿರುವುಕೊಳ್ತಾ ಗಂಟುಗಳನ್ನು ಈ ರೀತಿ ಒಡ್ಕೊಳ್ತಾ ಇರಬೇಕು. ನೋಡಿ, ಈಗ ನಾನು 7 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಹಾಕೊಂಡ್ಮೇಲೆ ಈ ರೀತಿ ಪೇಸ್ಟ್ ರೀತಿ ಆಗ್ತಾ ಇದೆ, ಮತ್ತು ಉಂಡೆ ಕಟ್ಟುವ ಹದಕ್ಕೆ ಇದು ಬರ್ತಾ ಇದೆ. ಈಗ ನಾವು ಸ್ಟೌವನ್ನು ಆಫ್ ಮಾಡಿಕೊಂಡು ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ತಣಿಯೋದಕ್ಕೆ ಬಿಡಬೇಕು. ತಣಿಯೋದಂದ್ರೆ ಪೂರ್ತಿಯಾಗಿ ತಣಿಯೋದಕ್ಕೆ ಬಿಡಬಾರ್ದು. ನಾವು ಮುಟ್ಟೋದಕ್ಕೆ ನಮಗೆ ಆಗುವಷ್ಟು ಬಿಸಿ ಅದರಲ್ಲಿರಬೇಕು. ಯಾಕೆಂದರೆ ಮುಂದೆ ನಾವು ಅದಕ್ಕೆ ಸಕ್ಕರೆ ಎಲ್ಲ ಹಾಕಿ ಉಂಡೆನ ಕಟ್ಕೊಳ್ಬೇಕಾಗತ್ತೆ. ಆಗ ಈ ಹಿಟ್ಟು ಸ್ವಲ್ಪ ಬಿಸಿಯಾಗಿದ್ದರೆ ಅದು ತುಂಬಾ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಮುಟ್ಟೋ ಹದಕ್ಕೆ ಬಿಸಿ ಇದೆ. ಈಗ ನಾನು ಇದಕ್ಕೆ ಅರ್ಧ ಕಪ್ ಆಗುವಷ್ಟು ಪುಡಿ ಮಾಡಿಟ್ಕೊಂಡಿರುವ ಸಕ್ಕರೆಯನ್ನು ಹಾಕೊಳ್ತಾ ಇದ್ದೀನಿ. ಈ ಸಕ್ಕರೆ ಹಾಕಿದ ನಂತರ ಏಲಕ್ಕಿ ಪುಡಿ ಹಾಕಬೇಕಾಗಿತ್ತು, ನನಗೆ ಮರ್ತೋಯ್ತು. ನೀವು ಹಾಕೊಳ್ಳಿ, ಫ್ಲೇವರ್ ತುಂಬಾನೇ ಚೆನ್ನಾಗಿರುತ್ತೆ. ಏಲಕ್ಕಿ ಪುಡಿ ಹಾಕಲಿಲ್ಲ ಅಂದ್ರೂ ಕೂಡ ಟೇಸ್ಟ್ ತುಂಬಾನೇ ಚೆನ್ನಾಗಿತ್ತು. ಸಕ್ಕರೆ ಎಲ್ಲ ಹಿಟ್ಟಿನ ಜೊತೆ ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ನಾವು ಇದನ್ನ ಚೆನ್ನಾಗಿ ಕಲ್ಸ್ಕೊಳ್ಬೇಕು. ಈಗ ನಮ್ಮ ಲಡ್ಡು ಹಿಟ್ಟು ತಯಾರಾಗಿದೆ. ಇದನ್ನ ನಮಗೆ ಬೇಕಾಗಿರುವ ಶೇಪ್ಗಳಲ್ಲಿ, ಸೈಜ್ಗಳಲ್ಲಿ ನಾವು ಲಡ್ಡುನ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಇನ್ನೂ ಬಿಸಿ ಇರೋದ್ರಿಂದ ಈ ರೀತಿ ಸ್ಮೂತಾಗಿ ಕಾಣಿಸ್ತಾ ಇದೆ. ಇದು ಕಂಪ್ಲೀಟ್ಲಿ ತಣಿದ ನಂತರ ಹಾರ್ಡ್ ಆಗ್ತಾ ಹೋಗುತ್ತೆ. ನೋಡಿ, ಈಗ ತಯಾರಾಯ್ತು ನಮ್ಮ besanladdu. ಲಡ್ಡು ಕಟ್ಟಿದಾದ್ಮೇಲೆ ನಿಮ್ಗಿಷ್ಟವಾದ ನಟ್ ಜೊತೆ ಇದ್ರ ಮೇಲೆ ಗಾರ್ನಿಷ್ ಮಾಡ್ಕೋಬಹುದು. ಬಾದಾಮ್, ಪಿಸ್ತಾ, ನಾನಿಲ್ಲಿ ಗೋಡಂಬಿನ ಬಳಸ್ತಾ ಇದ್ದೀನಿ. ನೋಡಿ, ಎಷ್ಟು ಸ್ಮೂತ್ ಆಗಿ ಇದು ಕಟ್ಟಾಗ್ತಾ ಇದೆ. ಮತ್ತೆ ತಿನ್ನೋದಿಕ್ಕೂ ಕೂಡ ಅಷ್ಟೇ ಬಾಯಲ್ಲಿಟ್ಟಿದ ತಕ್ಷಣ ಕರ್ಗ್ ಹೋಗುತ್ತೆ. ಹಾಗಿದ್ರೆ ನೀವು ಕೂಡ ಮಾಡಿ ನೋಡಿ, ರುಚಿ ಹೇಗ್ ಬಂತು ಅಂತ ಹೇಳೋದನ್ನ ಮರಿಬೇಡಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಧನ್ಯವಾದಗಳು. ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ವಿಡಿಯೋಗಳನ್ನ ಮಾಡೋದಕ್ಕೆ ನನಗೆ ಸ್ಫೂರ್ತಿ ಸಿಗುತ್ತೆ. ಇಂದಿನ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ನಮಸ್ಕಾರಗಳು.